ನಮಸ್ಕಾರ, ನನ್ನ ಹೆಸರು ಹರ್ಷಿತಾ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ದುರ್ದಿನಗಳು ಹತ್ತಿರವಾಗುತ್ತಿವೆ ಎನ್ನುವ ಪ್ರಬಂಧದ ಮಂಡನೆ ಮಾಡ್ತಾ ಇದ್ದೇನೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ತಮ್ಮ ಅನುಭವಗಳನ್ನು ಇದರಲ್ಲಿ ವಿವರಿಸಿದ್ದಾರೆ. ಎಲ್ಲದಕ್ಕಿಂತ ಮುಂಚೆ ಇದರ ಸಾರಾಂಶವನ್ನು ನೋಡೋಣ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ತಮ್ಮ ಜೂನಿಯರ್ ಇಂಟರ್ಮೀಡಿಯೇಟನ್ನು ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ಮಾಡಬೇಕಾದ್ರೆ ಆಂಗ್ಲ ಭಾಷೆಯಿಂದಾಗಿ ಹಾಗೂ ವಿಜ್ಞಾನದ ನಡು ಜೊತೆ ಇರುವಂತಹ ಗಣಿತದ ಸಮಸ್ಯೆಯಿಂದಾಗಿ ಅವರು ಫೇಲ್ ಆಗ್ತಾರೆ. ಹಾಗಾಗಿ ಶಿವಮೊಗ್ಗದ ವಿದ್ಯಾಲಯದಲ್ಲಿ ತಮ್ಮ ಓದನ್ನು ಮುಂದುವರಿಸ್ತಾರೆ. ಅಲ್ಲಿ ಕೋ ಎಜುಕೇಷನ್ ಆಗಿದ್ದರಿಂದ ಆರು ತಿಂಗಳುಗಳ ಕಾಲ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವರು ಕಾಲೇಜಿಗೆ ಹೋಗ್ದಿರ ಶಿಕಾರಿ ಮಾಡಿಕೊಂಡು ಅಲೀತಿರ್ತಾರೆ. ಇದೆಲ್ಲ ಅವರ ಪರಿವಾರಕ್ಕೆ ತಿಳಿದ ನಂತರ ಪರಿವಾರದ ಒತ್ತಡದಿಂದಾಗಿ ಅವರು ಕಾಲೇಜಿಗೆ ಕ್ಲಾಸ್ಗೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಅವರಿಗೆ ದೊರೆತಿದ್ದು ಜಿ ಎಸ್ ಶಿವರುದ್ರಪ್ಪನವರು, ಪ್ರತಿಭಾನ್ವಿತ ಶಿಕ್ಷಕರು. ಆ ಶಿಕ್ಷಕರ ಹಿತನುಡಿಗಳಿಂದ, ಹಿತವಚನಗಳಿಂದ, ಅವರ ಪ್ರಭಾವದಿಂದಾಗಿ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವರು ಬದಲಾಗಿ ಪ್ರತಿಯೊಂದು ಕ್ಲಾಸ್ನು ಕ್ಲಾಸ್ಗೂ ಬಂದು ಅವರು ಮಾಡುವಂತಹ ಪಾಠವನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ ಕೇಳಿ ಪ್ರತಿಯೊಂದು ಪರೀಕ್ಷೆಯಲ್ಲೂ ಉನ್ನತರಾಗ್ತಾರೆ. ಹೀಗೆ ತಮ್ಮ ಎಂ ಎ ಪದವಿಯನ್ನು ಅವರ ಮಾರ್ಗದರ್ಶನದಿಂದಾಗಿ ಮುಕ್ತಾಯಗೊಳಿಸ್ತಾರೆ. ಈ ನಡುವೆ ನಡೆದ ಪ್ರಸಂಗ ಅಂದರೆ ಜಿ ಎಸ್ ಶಿವರುದ್ರಪ್ಪನವರ ಮೇಲೆ ವಿದ್ಯಾರ್ಥಿ ಗೂಂಡಗಳಿಂದ ಹಲ್ಲೆ. ಇದನ್ನು ನೋಡಿ, ಇದನ್ನು ಕಂಡಂತಹ ಅವ್ರಿಗೆ ಬೇಸರವಾಗಿ ಈ ಒಂದು ಪ್ರಬಂಧವನ್ನು ಬರೀತಾರೆ. ಒಂದು ಕಾಲದಲ್ಲಿ ಶಿಕ್ಷಕರನ್ನು ದೇವರಂತೆ ಭಾವಿಸಿದಂತಹ ಕಾಲ, ತಂದೆ ತಾಯಿಯ ನಂತರ ಶಿಕ್ಷಕರೇ ದೇವರು ಎಂದು ಅಂದ್ಕೊಂಡಂತಹ ಕಾಲ. ಶಿಕ್ಷಕರ ಜೊತೆ ಇದ್ದರೆ ಅವರ ಜ್ಞಾನದಿಂದಾಗಿ, ಅವರ ಅನುಭವದಿಂದಾಗಿ ತಮ್ಮ ಮಕ್ಕಳು ಒಂದು ಸ್ಥಾನಕ್ಕೆ ಏರ್ತಾರೆ ಅನ್ನೋ ಒಂದು ಕಾಲ ಇತ್ತು. ಇನ್ನೊಂದು ಕಾಲದಲ್ಲಿ ಶಿಕ್ಷಕರ ಮೇಲೆ ಹಲ್ಲೆ ಮಾಡಿದಂತಹ ಕಾಲ. ಒಂದು ಕಾಲದಲ್ಲಿ ದ್ರೋಣಾಚಾರ್ಯ ಅನ್ನೋ ಶಿಕ್ಷಕನಿಗೆ ಶಿಕ್ಷಕ ಶಿಕ್ಷಕನಿಗೋಸ್ಕರ ದೀಕ್ಷೆಯಾಗಿ ಏಕಲವ್ಯ ಅನ್ನೋ ವಿದ್ಯಾರ್ಥಿ ತನ್ನ ಹೆಬ್ಬೆರಳನ್ನೇ ಕತ್ತರಿಸಿಕೊಟ್ಟಂತಹ ಕಾಲ. ಮತ್ತೊಂದು ಕಾಲದಲ್ಲಿ ಶಿಕ್ಷಕರ ಮೇಲೆ ಅಪಹಾಸ್ಯ ಮಾಡಿಕೊಂಡು, ಹಾಸ್ಯ ಮಾಡಿಕೊಂಡು, ಅವ್ರನ್ನ ಮೇಲು ಕೀಳು ಅಂತೆಲ್ಲ ಭಾವಿಸಿ ಅವರಿಗೆ ಹಲ್ಲೆ ಮಾಡೋದಕ್ಕೆ ಶುರು ಮಾಡಿದಂತಹ ಕಾಲ. ನಾವು ಯಾವ ರೀತಿ ಬದುಕ್ತಾ ಇದ್ದೇವೆ, ನಮ್ಮ ಈ ಮೌಲ್ಯಯುತ ಆಧಾರದ ಬದುಕು ಯಾವ ರೀತಿ ಸಾಗ್ತಾ ಇದೆ, ಯಾವ ಹಂತದಲ್ಲಿದೆ, ನಮ್ಮ ನಾಗರಿಕತೆ ಯಾವ ರೀತಿ ಇದೆ, ನಮ್ಮ ವಿದ್ಯಾರ್ಹತೆ ಯಾವ ಮಟ್ಟಕ್ಕೆ ತಲುಪಿದೆ ಅನ್ನೋದನ್ನು ಇದು ಇಲ್ಲಿ ಸೂಚಿಸುತ್ತೆ. ಇದರಿಂದ ಅವರು ತುಂಬ ಬೇಸರವಾಗಿ ನಮ್ಮ ದುರ್ದಿನಗಳೆಲ್ಲವೂ ಹತ್ತಿರವಾಗ್ತದೆ ಅನ್ನೋದನ್ನು ಹೇಳ್ತಾರೆ. ಒಬ್ಬ ವಿದ್ಯಾರ್ಥಿಗೋಸ್ಕರ, ಒಬ್ಬ ಮಗನಿಗೋಸ್ಕರ ತನ್ನ ತಂದೆ ತಾಯಿ ಹೊಟ್ಟೆ ಬಟ್ಟೆ ಎಲ್ಲ ಕಟ್ಟಿ ಅವರನ್ನು ಶಾಲೆಗೆ ಅಥವಾ ಕಾಲೇಜಿಗೆ ಕಳಿಸಿದ್ರೆ ಒಬ್ಬ ವಿದ್ಯಾರ್ಥಿ ಅಥವಾ ಅವರ ಮಗ ಮಾಡ್ತಾ ಇರುವಂತಹ ಕೆಲಸ ಏನು? ಹಿಂದಿನ ಕಾಲದಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ಗುರು ಹಿರಿಯರು ಹೇಳಿದಂತಹ ಒಂದು ಮಾತನ್ನು ಅನುಸರಿಸ್ಕೊಂಡು ಹೋಗಿ ಪ್ರತಿಯೊಂದು ನಡೆನುಡಿಯನ್ನು ಎಚ್ಚೆತ್ತುಕೊಂಡು ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಬಯಸಿದಂತಹ ಬಂದಂತಹ ಒಂದು ಕಾಲ. ಮತ್ತೊಂದು ಕಾಲದಲ್ಲಿ ಶಿಕ್ಷಕರನ್ನು ಅವಹೇಳನ ಮಾಡಿಕೊಂಡು ಅವರಿಗೆ ನೋವು ಕೊಡ್ತಾ ಅವರನ್ನು ದೂಷಿಸ್ತಿರುವಂತಹ ಒಂದು ಕಾಲ. ಇದರ ನಡುವೆ ನಮ್ಮ ಮಲ್ ಮೌಲ್ಯದ ಮೌಲ್ಯ ಆಧಾರಿತ ಬದುಕು, ಜೀವನ ಯಾವ ರೀತಿ ನಡೆಸ್ತಾ ಇದ್ದೇವೆ ನಾವೆಲ್ಲರೂ ಅನ್ನೋದನ್ನು ಯೋಚನೆ ಮಾಡುವಂತಹ ಒಂದು ಕಾರಣದಿಂದಾಗಿ ಅವರು ಈ ಪ್ರಬಂಧವನ್ನು ಬರೆದಿದ್ದಾರೆ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಧನ್ಯವಾದಗಳು.